ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಈಗ ವ್ಯವಹಾರ ಅಧ್ಯಯನ ವಿಷಯದಲ್ಲಿ ಬರುವ ಹೊಸ ಪ್ರಶ್ನೆಗಳು ಹಾಗೂ ಹಾಟ್ಸ್ ಕ್ವಶನ್ಸ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೂ ಸುಲಭ ಉತ್ತರವನ್ನು ನೀಡಲಿದ್ದೇನೆ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, 7ನೇ ಅಧ್ಯಾಯವನ್ನು ನೋಡೋಣ. ಅಧ್ಯಾಯ 7, ನಿರ್ದೇಶಿಸುವಿಕೆ, ಬಹು ಆಯ್ಕೆ ಪ್ರಶ್ನೋತ್ತರಗಳು, MCQs. ಪ್ರತಿ ಪ್ರಶ್ನೆಗೂ 1 ಅಂಕ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ದೇಶನದ ಒಂದು ಮೂಲಾಂಶವಲ್ಲ? ಆಪ್ಷನ್ ಎ ಪ್ರೇರೇಪಣೆ, ಆಪ್ಷನ್ ಬಿ ಸಂವಹನ, ಆಪ್ಷನ್ ಸಿ ಪ್ರತಿನಿಯೋಜನೆ, ಆಪ್ಷನ್ ಡಿ ಮೇಲ್ವಿಚಾರಣೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಪ್ರತಿನಿಯೋಜನೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2. ಅಗತ್ಯತೆಗಳನ್ನು ವರ್ಗ ಶ್ರೇಣಿಯ ಆಧಾರದಲ್ಲಿ ವರ್ಗೀಕರಿಸುವ ಪ್ರೇರೇಪಣೆಯ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು? Option A Fred Lutz, option B Scott, option C Abraham Maslow, option D Peter F Drucker. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಬ್ರಹಾಂ ಮ್ಯಾಸ್ಲೋ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3. ಈ ಕೆಳಗಿನವುಗಳಲ್ಲಿ ಯಾವುದು ಹಣಕಾಸಿನ ಉತ್ತೇಜಕ? ಆಪ್ಷನ್ ಎ ಬಡ್ತಿ, ಆಪ್ಷನ್ ಬಿ ಸ್ಟಾಕ್ ಉತ್ತೇಜಕ, ಆಪ್ಷನ್ ಸಿ ಉದ್ಯೋಗ ಭದ್ರತೆ, ಆಪ್ಷನ್ ಡಿ ನೌಕರರ ಭಾಗವಹಿಸುವಿಕೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸ್ಟಾಕ್ ಉತ್ತೇಜಕ. ಪ್ರಶ್ನೆ ಸಂಖ್ಯೆ 4. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಹನದ ಅಂಶವಲ್ಲ? ಆಪ್ಷನ್ ಎ ವಿ ಸಂಕೇತಿಸುವಿಕೆ, ಆಪ್ಷನ್ ಬಿ ಸಂವಹನ, ಆಪ್ಷನ್ ಸಿ ಮಾಧ್ಯಮ, ಆಪ್ಷನ್ ಡಿ ಸ್ವೀಕರ್ತೃ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಂವಹನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 5. ದ್ರಾಕ್ಷಿ ಬಳ್ಳಿಯು? ಆಪ್ಷನ್ ಎ ಔಪಚಾರಿಕ ಸಂವಹನ, ಆಪ್ಷನ್ ಬಿ ಸಂವಹನದ ಅಡಚಣೆ, ಆಪ್ಷನ್ ಸಿ ಪಾರ್ಶ್ವ ಸಂವಹನ, ಆಪ್ಷನ್ ಡಿ ಅನೌಪಚಾರಿಕ ಸಂವಹನ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅನೌಪಚಾರಿಕ ಸಂವಹನ. ದ್ರಾಕ್ಷಿ ಬಳ್ಳಿಯು ಡ್ಯಾಶ್. ಆನ್ಸರ್ is ಅನೌಪಚಾರಿಕ ಸಂವಹನ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6. ಅಂತಸ್ತು ಈ ಕೆಳಗಿನ ಯಾವ ವಿಧದ ಅಡಚಣೆಯಲ್ಲಿ ಬರುತ್ತದೆ? ಆಪ್ಷನ್ ಎ ಶಬ್ದಾರ್ಥ ಅಡಚಣೆ, ಆಪ್ಷನ್ ಬಿ ಸಂಘಟನಾತ್ಮಕ ಅಡಚಣೆ, ಆಪ್ಷನ್ ಸಿ ಶಬ್ದಾರ್ಥವಲ್ಲದ ಅಡಚಣೆ, ಆಪ್ಷನ್ ಡಿ ಮಾನಸಿಕ ಅಡಚಣೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಂಘಟನಾತ್ಮಕ ಅಡಚಣೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7. ನಾರಾಯಣ ಮೂರ್ತಿ ಅವರು ಸ್ಥಾಪಿಸಿದ ತಂತ್ರಾಂಶ ಅಥವಾ software company dash. Option A Wipro, option B Infosys, option C Satyam, option D HCL. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಇನ್ಫೋಸಿಸ್. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8. ಅಬ್ರಹಾಂ ಮಾಸ್ಲೋರವರ ಅಗತ್ಯತೆಗಳ ವರ್ಗ ಶ್ರೇಣಿಯಲ್ಲಿ ಅತ್ಯಂತ ಮೇಲ್ಸ್ತರದ ಅಗತ್ಯತೆ. ಆಪ್ಷನ್ ಎ ಸುರಕ್ಷತೆಯ ಅಗತ್ಯತೆ, ಆಪ್ಷನ್ ಬಿ ಬಾಂಧವ್ಯದ ಅಗತ್ಯತೆ, ಆಪ್ಷನ್ ಸಿ ಸ್ವಯಂ ಸಾಧನೆಯ ಅಗತ್ಯತೆ, ಆಪ್ಷನ್ ಡಿ ಪ್ರತಿಷ್ಠೆಯ ಅಗತ್ಯತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸ್ವಯಂ ಸಾಧನೆಯ ಅಗತ್ಯತೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 9. ಸಂದೇಶವನ್ನು ಸಂವಹನಿಸಿದ ಸಂಕೇತಗಳನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಹೀಗೆಂದು ತಿಳಿಯಲಾಗುತ್ತದೆ. ಆಪ್ಷನ್ ಎ ಮಾಧ್ಯಮ, ಆಪ್ಷನ್ ಬಿ ಸಂಕೇತಿಸುವಿಕೆ, ಆಪ್ಷನ್ ಸಿ ಪ್ರತಿಕ್ರಿಯೆ, ಆಪ್ಷನ್ ಡಿ ವಿಸಂಕೇತಿಸುವಿಕೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಂಕೇತಿಸುವಿಕೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10. ವಿದ್ಯಾರ್ಥಿಗಳೇ, ನಾ ಮೊದಲೇ ಹೇಳಿದಂತೆ ಇಲ್ಲಿ ನೀವು ಹಾಟ್ ಕ್ವಶನನ್ನು ನೋಡ್ಬೋದು, ಹೌದಾ? Higher order thinking skill question, red colour star ಇರುವಂತಹ ಪ್ರಶ್ನೆಗಳು ಕ್ಲಿಷ್ಟವಾದಂತಹ ಪ್ರಶ್ನೆಗಳು, ಅಪ್ಲೈಡ್ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಗಮನಿಸಿ ನೀವು ನೋಡಬೇಕು. 10ನೇ ಪ್ರಶ್ನೆ, ಒಬ್ಬ ಮೇಲ್ವಿಚಾರಕನ ಎಲ್ಲ ಅಧೀನರು ಕೇವಲ ಮೇಲ್ವಿಚಾರಕನ ಮೂಲಕವೇ ಸಂವಹನ ಮಾಡುವ ಸಂವಹನದ ಜಾಲಬಂಧ. ಆಪ್ಷನ್ ಎ ಏಕಸರಪಳಿ, ಆಪ್ಷನ್ ಬಿ ತಲೆಕೆಳಗಾದ, ಆಪ್ಷನ್ ಸಿ ಚಕ್ರ, ಆಪ್ಷನ್ ಡಿ ಮುಕ್ತ ಚಲನೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಚಕ್ರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11. ಒಂದು ಕಂಪನಿಯಲ್ಲಿ 2 ವರ್ಷಗಳನ್ನು ಯಶಸ್ವಿಯಾಗಿ ಮುಗಿಸಿದ ನಂತರ ಕೈಲಾಶನು ಕಾಯಂ ಉದ್ಯೋಗಿಯಾಗಿ ಉದ್ಯೋಗ ದೃಢೀಕರಣ ಪತ್ರವನ್ನು ಪಡೆದಿರುತ್ತಾರೆ. ಮ್ಯಾಸ್ಲೋರವರ ಅಗತ್ಯತೆಗಳ ವರ್ಗಶ್ರೇಣಿ ಸಿದ್ಧಾಂತದ ಪ್ರಕಾರ ಕೈಲಾಶನಿಗೆ ಪೂರೈಕೆಯಾದ ಅಗತ್ಯತೆಯನ್ನು ಗುರುತಿಸಿ. ಆಪ್ಷನ್ ಎ ಪ್ರತಿಷ್ಠೆಯ ಅಗತ್ಯತೆಗಳು, ಆಪ್ಷನ್ ಬಿ ಸ್ವಯಂ ಸಾಧನೆಯ ಅಗತ್ಯತೆಗಳು, ಆಪ್ಷನ್ ಸಿ ಮೂಲ ದೈಹಿಕ ಅಗತ್ಯತೆಗಳು, ಆಪ್ಷನ್ ಡಿ ಭದ್ರತೆಯ ಅಗತ್ಯತೆಗಳು. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಭದ್ರತೆಯ ಅಗತ್ಯತೆಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 12.
ಒಂದು ಉತ್ತಮ ಸಲಹೆಗೆ ಯಾವುದೇ ಪ್ರತಿಫಲ ಅಥವಾ ಮೆಚ್ಚುಗೆ ಇಲ್ಲದೇ ಇದ್ದರೆ ಅಧೀನ ಅಧಿಕಾರಿಗಳು ಉಪಯುಕ್ತ ಸಲಹೆಗಳನ್ನು ನೀಡಲು ಮುಂದೆ ಬರುವುದಿಲ್ಲ. ಈ ಮೇಲಿನ ಹೇಳಿಕೆಯಲ್ಲಿರುವ ಸಂವಹನದ ಅಡಚಣೆಯ ವಿಧವನ್ನು ಗುರುತಿಸಿರಿ. ಈ ಪ್ರಶ್ನೆಯೂ ಕೂಡ ಹಾಟ್ಸ್ ಕ್ವಶನ್ ಆಗಿದೆ. ಸ್ಟಾರ್ ಮಾರ್ಕ್ ನೀವು ಗಮನಿಸಬಹುದು. ಉತ್ತರದ ಆಪ್ಷನ್ಗಳನ್ನು ನೋಡೋಣ. ಆಪ್ಷನ್ ಎ ಸಂವಹಿಸಲು ಇಷ್ಟವಿಲ್ಲದಿರುವಿಕೆ, ಆಪ್ಷನ್ ಬಿ ಸಮರ್ಪಕ ಉತ್ತೇಜಕಗಳ ಕೊರತೆ, ಆಪ್ಷನ್ ಸಿ ಅಪನಂಬಿಕೆ, ಆಪ್ಷನ್ ಡಿ ಮೇಲಾಧಿಕಾರಿಗೆ ತನ್ನ ಅಧೀನರ ಮೇಲೆ ವಿಶ್ವಾಸದ ಕೊರತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಮರ್ಪಕ ಉತ್ತೇಜಕಗಳ ಕೊರತೆ. Thank you for watching. I will come back with new videos. Please subscribe, like and share my videos. Thank you.